ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟಿಯಾದ ಭಾವನ ರಾಮಣ್ಣನವರು ಒಬ್ಬ ಪುರುಷನಿಗೆ ಸಿಗಬೇಕಾಗಿದ್ದ ತಂದೆಯ ಸ್ಥಾನವನ್ನು ಜೊತೆಗೆ ಗಂಡನ ಸ್ಥಾನವನ್ನು ಕಸಿದುಕೊಂಡಿದ್ದಾರೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಅವರು ಇತ್ತೀಚೆಗೆ ಒಂದು ಹೇಳಿಕೆ ನೀಡಿದ್ದಾರೆ. ಏನೆಂದರೆ, I V F ಮುಖಾಂತರ ನಾನು ಗರ್ಭ ಧರಿಸಿದ್ದೇನೆ, ಮುಂದಿನ ದಿನಗಳಲ್ಲಿ ಅವಳಿ ಮಕ್ಕಳಿನ ತಾಯಿ ಆಗುತ್ತೇನೆ ಅಂತ ಹೇಳಿಕೆ ನೀಡಿದ್ದಾರೆ. ಆದರೆ ಹೆಣ್ಮಕ್ಳಿಗೆ I V F ಮುಖಾಂತರ ತಾಯಿ ಆಗ ಭಾಗ್ಯ ಯೋಗ ಇದೆ. ಆದರೆ ಗಂಡು ಮಕ್ಕಳಿಗೆ I V F ಮುಖಾಂತರ ತಂದೆ ಆಗ ಯೋಗ ಭಾಗ್ಯ ಇಲ್ಲ ಸ್ನೇಹಿತರೆ. ಅದು ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಏಕೆಂದರೆ ಇವತ್ತಿನ ದಿನಗಳಲ್ಲಿ ಲಕ್ಷಾಂತರ ಜನರು ಮದುವೆಯಾಗದೆ, ತಂದೆ ಭಾಗ್ಯ ಇಲ್ಲದೆ ಬಹಳ ಜನ ಹಾಗೆ ಉಳಿದಿದ್ದಾರೆ. ಅದರಲ್ಲಿ ಇವ್ರು ಯಾರನ್ನಾರ ಒಬ್ರನ್ನ ಇವರ ಯೋಗ್ಯತೆಗೆ ತಕ್ಕನಂಗೆ, ಇಲ್ಲ ಅದಕ್ಕಿಂತ ಬಡವ್ರನ್ನೇ ಆಗಲಿ, ಒಬ್ರನ್ನ ಮದುವೆಯಾಗಿ ಅವರಿಗೆ ಒಂದು ಗಂಡನ ಸ್ಥಾನ ಅಥವಾ ತಂದೆಯ ಸ್ಥಾನ ಸಿಗುವ ರೀತಿ ಮಾಡಬಹುದಿತ್ತು. ಎಲ್ಲ ಹೆಣ್ಮಕ್ಳು ಇವ್ರ ಥರ ಯೋಚನೆ ಮಾಡಿದರೆ ಇವತ್ತು ಲಕ್ಷಾಂತರ ಗಂಡು ಮಕ್ಕಳು ಮದುವೆ ಆಗದೆ ಹಾಗೆ ಉಳಿಯುತ್ತಾರೆ, ಜೊತೆಗೆ ತಂದೆನೂ ಆಗ್ದಂಗೆ ಹಾಗೆ ಉಳಿಯುತ್ತಾರೆ. ಬಡವ್ರ ಮನೆ ಹುಡುಗರು ಮದುವೆ ಆಗಿದ್ರು ಅವರಿಗೆ ಬೆಲೆ ಕಡಿಮೆ ಆಗ್ತಾ ಇರಲಿಲ್ಲ. ಏಕೆಂದರೆ ಬಡವ್ರ ಮನೆ ಹುಡುಗರನ್ನ ಮದುವೆ ಆಗಿದ್ದಾರೆ ಅಂತ ಯಾರೂ ಆಡಿಕೊಳ್ಳುತ್ತಿರಲಿಲ್ಲ. ಜೊತೆಗೆ ಶ್ರೀಮಂತರ ಮನೆ ಹುಡುಗನ ಮದುವೆ ಆಗಿದ್ದಾರೆ ಅಂತಲೂ ಯಾರೂ ಏನು ಖುಷಿ ಪಡ್ತಾ ಇರಲಿಲ್ಲ. ಅವರವರ ವೈಯಕ್ತಿಕ ವಿ ವೈಯಕ್ತಿಕ ವಿಚಾರ. ಆದರೆ ಇವರು ಎರಡರಲ್ಲಿ ಯಾವ್ದನ್ನೂ ಮಾಡಲಿಲ್ಲ. ಎರಡರಾಗ ಯಾವ್ದನ್ನೂ ಮಾಡ್ದಲ್ಲಿ I V F ಮುಖಾಂತರ ಗರ್ಭಧರಿಸಿ ತಾಯಿಯಾಗಕ್ಕೆ ಹೊರಟಿದ್ದಾರೆ. ಇದು ನಮ್ಮ ಸನಾತನ ಧರ್ಮದ ವಿರುದ್ಧ ಮತ್ತು ಪ್ರಕೃತಿ ವಿರುದ್ಧ. ಮದುವೆ ಆಗಿ ಮಕ್ಕಳು ಆಗ್ದಂಗಿದ್ದಾಗ ಅಂಥ ಸಂದರ್ಭದಲ್ಲಿ I V F ಮುಖಾಂತರ ಮಕ್ಕಳಾದಾಗ ಅದಕ್ಕೊಂದು ಬೆಲೆ ಗೌರವ ಇರುತ್ತದೆ. ಇವಾಗ ಏನಾಗಿತ್ತೆ ಅಂದರೆ, ಇದಕ್ಕೂ ಬೆಲೆ ಐತೆ, ಇದಕ್ಕೇನು ಬೆಲೆ ಕೊಡಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಒಂದು ಜೀವಕ್ಕೆ ಒಬ್ಬ ಒಂದು ಗಂಡಿಗೆ ತಂದೆ ಸ್ಥಾನ ಕೊಡ್ಬೋದಿತ್ತಲ್ಲ ಅಂತ ನನ್ನೊಂದು ಅನಿಸಿಕೆ.